ನಾವು ಅದೇ ಹೇಳೋದು ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಏನು ಎತ್ತಿನೊಳೆ ನೀರು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುತ್ತೆ ಅಂತ ಒಂದು ವಿಶ್ವಾಸ ಏನು ಇತ್ತೋ ಇದು ನೋಡ್ತಾ ಇದ್ರೆ ಇವಾಗ ಇದನ್ನು ನೀರು ತುಮಕೂರು ಜಿಲ್ಲೆ ಮತ್ತು ಅಲ್ಲಿ ಸುತ್ತಮುತ್ತ ಹಾಸನ ಜಿಲ್ಲೆಗೆ ಅಲ್ಲೇ ಬಿಟ್ಟು ಈ ಅಲ್ಲೇ ಕ್ಲೋಸ್ ಮಾಡೋದು ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ ಏನೋ ಒಂದು ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಕೊಡ್ತೀವಿ ಅಂತ ಈ ಎತ್ತಿನೊಳ್ಳೆ ಪ್ರಾಜೆಕ್ಟ್ ಏನು ಸ್ಟಾರ್ಟ್ ಮಾಡಿದಿರೋ ಅದು ನಮಗೆ ಬರುತ್ತೆ ಅಂತ ಕೂಡ ಗ್ಯಾರಂಟಿ ಇಲ್ಲ ಅಂತ ಒಂದು ಅನಿಸಿಕೆ ಇವಾಗ ಬರ್ತಾ ಇದೆ ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಮುಖ್ಯಮಂತ್ರಿನ ಇವನ್ನೆಲ್ಲ ಮಾತಾಡಿ ದಯವಿಟ್ಟು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮರ್ತೋಗಬೇಡ ಅಂತ ಮರ್ತೋಗ್ಬೇಡಿ ಅಂತ ಹೇಳೋ ಪರಿಸ್ಥಿತಿ ಬರುತ್ತೆ ಅಂತ ನನಗನ್ಸುತ್ತೆ ಸೊ ಇಲ್ಲಿ ಇವಾಗ ಏನು ಅಷ್ಟು ಅರ್ಜೆಂಟಾಗಿ ಏನೋ ಒಂದು ತೋರಿಸ್ತಾ ಇದ್ದಾರೆ ಜನಕ್ಕೆ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ ಅಂತ ಒಂದು ತೋರಿಸೋ ಅಭಿವೃದ್ಧಿ ಏನೂ ಇಲ್ಲ ಇಲ್ಲ ಅಂತ ಏನು ಅಪೋಸಿಷನ್ ಲೀಡರ್ಸ್ ಹೇಳ್ತಾ ಇದ್ದೀವೋ ಮಾಡ್ತಾ ಇದ್ದೀವಿ ಅಂತ ತೋರ್ಸೋಕ್ಕೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನೂ ಇಲ್ಲ ಇದು ಇನ್ನು ನೋಡೋಣ ಇವಾಗ ಈ ಯಾವ ಎಷ್ಟು ದಿನಕ್ಕೆ ನೀರು ಪಂಪ್ ಮಾಡ್ತಾರೋ ಹೇಮಾವತಿ ವಾಣಿ ವಿಲಾಸ್ ಡ್ಯಾಮ್ಗೆ ಎಷ್ಟು ದಿನಕ್ಕೆ ಆದಮೇಲೆ ಬರುತ್ತೋ ಅದಾದಮೇಲೆ ನಮ್ಮ ಕೋಲಾರ ಜಿಲ್ಲೆಗೆ ಎಷ್ಟು ದಿನ ಬರುತ್ತೋ ಅಂತ ಒಂದು ಇನ್ನು ಕಾಯ್ದು ನೋಡಬೇಕಾಗುತ್ತೆ ಅಂದರೆ ಅಧಿಕಾರಿಗಳ ಹೇಳೋ ಪ್ರಕಾರ ಎಷ್ಟು ವರ್ಷ ಆಗ್ಬೋದು ನಾನು ಮಾತಾಡಿದ್ದು ಸುಮಾರು ಒಂದು ಮೂರು ಮುಂದೆ ಮೂರುವರೆ ವರ್ಷ ಆಗುತ್ತೆ ಅಂತಂದರೆ ಮೂರುವರೆ ವರ್ಷವರೆಗೂ ನಾವು ದಿನ ಕಾಯ್ಬೇಕಾ ಅಂತ ಒಂದು ಪ್ರಶ್ನೆ ನಾನು ಕೇಳೋದು ಯಾಕಂದರೆ ಇದು ಕಾರ್ಯಕ್ರಮ ಮಾಡಿದ್ದೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಅದು ಬಿಟ್ಟು ಇವಾಗ ಪಂಪು ಅಲ್ಲಿ ಮಾಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ ಯಾಕೆ ಇಷ್ಟು ಅರ್ಜೆಂಟಾಗಿ ಮಾಡಿದ್ದಾರೆ ಏನು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕಾಗಿತ್ತು ಏನೇನು ಕ್ಲಿಯರೆನ್ಸ್ಗಳಾಗಬೇಕಾಗಿತ್ತು ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ